Hi friends, welcome back to my YouTube channel. ನಾನಿವತ್ತು ಸ್ವಲ್ಪ ಕುರ್ತಿ ಕಲೆಕ್ಷನ್ಸ್ ಹಾಗೆ ಸ್ವಲ್ಪ ಜೀನ್ಸ್ ಬೇಕಿತ್ತು ಅಂತ ಹೇಳ್ಬಿಟ್ಟು ನಾನು ಹೊರಟಿದ್ದೆ ಹೋಮ್ ಕಲೆಕ್ಷನ್ಗೆ. ಇಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ, ಎಲ್ಲ ಬ್ರ್ಯಾಂಡೆಡ್, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕಡಿಮೆ ಬೆ ತುಂಬ ಅಂದರೆ ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ. ಆರಾಮಾಗಿ ನಾವು ಇಲ್ಲಿ ಪರ್ಚೇಸ್ ಮಾಡ್ಬೋದು. ನಾನಿಲ್ಲಿ ಬರ್ತಿರೋದು ನಾಲ್ಕನೇ ಸರಿ ಶಾಪಿಂಗಿಗೆ ಅಂತ ಹೇಳಿ ಬಂದಿದ್ದು. ನೋಡ್ಬೋದು, ಎಲ್ಲ ಕುರ್ತಾ ಸೆಟ್ಟು ಸೂಪರ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಇದಕ್ಕಿಂತ ಜೀನ್ಸಲ್ಲಿ ಹೋದರೆ ಅಂತೂ ಒನ್ ಬೈ ಒನ್ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಪ್ರೈಸ್ ವೈಸು ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲ ಸೈಜು ಅವೈಲೇಬಲ್ ಇರುತ್ತೆ. ನಾವು ಪೇಷನ್ಸಿಂದ ನಾವು ಹುಡುಕ್ಬೇಕಷ್ಟೇ. ಹಾಗೆ ನನಗೆ ಜೀನ್ಸ್ಗೆ ಸ್ವಲ್ಪ ಟಾಪ್ಸ್ ಎಲ್ಲ ಬೇಕಿತ್ತು ಅಂತ ಹೇಳಿ ನಾನೀಗ ಟಾಪ್ ವೆಸ್ಟರ್ನ್ ವೇರ್ ಕಲೆಕ್ಷನ್ಸ್ ಅಂತೂ ತುಂಬಾ ಹೆವಿ ಇದೆ. One piece set, two piece set ಅಂತ ತುಂಬಾ ಕಲೆಕ್ಷನ್ಸ್ ಇತ್ತು. ನಾವು ಅದನ್ನೆಲ್ಲ ಹಾಕ್ಕೊಳ್ಳೋದಿಲ್ವಲ್ಲ, ಹಾಗಾಗಿ ಸ್ವಲ್ಪ ಹುಡ್ಕೋದು ಕಷ್ಟ ಆಗ್ತಿತ್ತು ಅಷ್ಟೇ. ಯಾರಾದರೂ ವೆಸ್ಟರ್ನ್ ವೇರು ಬೆಸ್ಟ್ ಕ್ವಾಲಿಟಿಯಲ್ಲಿ ನಾವು ಪರ್ಚೇಸ್ ಮಾಡಬೇಕು ಅಂದರೆ, ಕಡಿಮೆ ಪ್ರೈಸಲ್ಲಿ ನಮಗೆ ಬೇಕು ಅನ್ನೋರಿದ್ದರೆ ಹೋಮ್ ಕಲೆಕ್ಷನ್ಸ್ಗೆ, ಜುಡಿಯೋಗಿಂತ ಹೋಮ್ ಕಲೆಕ್ಷನಲ್ಲಿ ಹೋಗಿ ನೀವು ಸರ್ಚ್ ಮಾಡ್ಬೋದು. ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಐಟಮ್ ತುಂಬಾ ಚೆನ್ನಾಗಿ ಸಿಗುತ್ತೆ ಇಲ್ಲಿ. ಹಾಗೆ ಇದೆಲ್ಲ ಏನು ನೋಡ್ತಿದ್ದೀರಾ, ಕುರ್ತಾ ಸೆಟ್ ಆಗಿರ್ಬೋದು, ಒನ್ ಪೀಸು, ಅಥವಾ ನಾವು ಎಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂದರೆ ಟ್ರಾವೆಲ್ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿ ಕಂಫರ್ಟಬಲ್ ಆಗಿರುತ್ತೆ. ಆ್ಯಂಡ್ ಈಗಂತೂ ಸಮ್ಮರ್ ಇದೆಯಲ್ಲ, ಸಮ್ಮರ್ಗೆ ಇಲ್ಲಿ ಹೇಳಿ ಮಾಡ್ಸಂಗಿದೆ. ಎಲ್ಲ ಕಾಟನ್ ಸೆಟ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸು. ಜುಡಿಯೋಗಿಂತ ಬೆಸ್ಟ್ ಕಲೆಕ್ಷನ್ಸು, ಬೆಸ್ಟ್ ಪ್ರೈಸ್ ಅಂತಲೇ ಹೇಳ್ಬೋದು. ಜುಡಿಯೋದಲ್ಲಿ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ ಕಲೆಕ್ಷನ್ಸು, ಬಟ್ ಇಲ್ಲಿ ಮಾತ್ರ ಒಂದಕ್ಕಿಂತ ಒಂದು ಸೂಪರಾಗಿತ್ತು. ಆ್ಯಂಡ್ ಇದೆಲ್ಲ ಏನು ನೋಡ್ತಿದ್ರೆ, ಇದೆಲ್ಲ ಬ್ರ್ಯಾಂಡೆಡ್ ಕಲೆಕ್ಷನ್ನು. ಫಿಫ್ಟಿ ರುಪೀಸಿಂದನೂ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಕ್ವಾಲಿಟಿ ಮಾತ್ರ ಸೂಪರ್ ಅಂತ ಹೇಳ್ಬೋದು. ಹೊರಗಡೆ ಇದೆಲ್ಲ ನೀವು ಕೇಳ್ತಿರೋ ಒನ್ ಪೀಸ್ಗೆ ಅಂತಂದರೆ ಟೂ ಫಿಫ್ಟಿ ಕಡಿಮೆ ಯಾರೂ ಕೊಡೋದಿಲ್ಲ. ಬಟ್ ಇಲ್ಲಿ ಫಿಫ್ಟಿಯಿಂದನೇ ಸ್ಟಾರ್ಟ್ ಆಗುತ್ತೆ. ಇದೇನು ಕೊಲಾಬಲ್ಲ, ಜಸ್ಟ್ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ನ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಬಂದು ಐದು ಫ್ಲೋರ್ ಇದೆ. ಐದು ಫ್ಲೋರಲ್ಲೂ ಒಂದೊಂದಿದೆ. ಫಸ್ಟ್ ಬಂದು ಮೆನ್ಸ್ಗಿರುತ್ತೆ, ಆಮೇಲೆ ವುಮೆನ್ಸ್ಗೆ, ಕಿಡ್ಸ್ಗೆ, ಹಾಗೆ ಹೋಮ್ ಡೆಕೋರೇಟಿವ್ ಐಟಮ್ಸು, ರೂಮ್ ಕಿಚನ್ಗೆ ಆ ಥರ ಸಂಬಂಧಪಟ್ಟಿರುವಂಥದ್ದು. ನೆಕ್ಸ್ಟ್ ಬಂದಿರೋದು ನಾವು ಇಲ್ಲಿ ಸ್ಲಿಪ್ಪರ್ ಕಲೆಕ್ಷನ್ಸ್ಗೆ. ಕಲೆಕ್ಷನ್ಸ್ ಸೂಪರಾಗಿತ್ತು ಇಲ್ಲಿ. ಆ್ಯಂಡ್ ಈಗ ಬಂದಿರೋದು ನಾವು ಸ್ಲಿಪ್ಪರ್ ಕಲೆಕ್ಷನ್ಸ್ಗೆ. ಸ್ಲಿಪ್ಪರ್ ಅಂತೂ ತುಂಬಾ ಚೆನ್ನಾಗಿತ್ತು, ಅಫೋರ್ಡಬಲ್ ಪ್ರೈಸಲ್ಲಿತ್ತು. ಶೂಸ್ ಮಾತ್ರ ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಆ್ಯಂಡ್ ಎಲ್ಲನೂ ಬ್ರ್ಯಾಂಡೆಡೇ ಸಿಗುತ್ತೆ ಇಲ್ಲಿ. ಆರಾಮಾಗಿ ಒಂದು ಕಡೆ ಹೋಗ್ಬಿಟ್ವಿ ಅಂತಂದರೆ ಡ್ರೆಸ್ಸು, ಸ್ಲಿಪ್ಪರು, ಮನೆಗೆ ಬೇಕಾಗಿರೋ ಐಟಮ್ಸು ಎಲ್ಲನೂ ಒಂದೇ ಕಡೆಯೇ ತೊಗೊಂಡು ಬಂದುಬಿಡ್ಬೋದು. ಹಾಗೆ ನಾನು ಒಂದಿಷ್ಟು ಕಲೆಕ್ಷನ್ಸ್ನ ತೊಗೊಂಡಿದ್ದೀನಿ. ಏನೆಲ್ಲ ತೊಗೊಂಡೆ ಅನ್ನೋದನ್ನು ಮುಂದಿನ ವೀಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ, ಏನಕ್ಕೆ ಇಷ್ಟೊಂದು ಶಾಪಿಂಗ್ ಮಾಡ್ತಾಯಿದ್ದೀನಿ ಅಂತ. ಒನ್ ವೀಕಲ್ಲಿ ನಾನು ಇಲ್ಲಿಗೆ ತ್ರೀ ಟೈಮ್ಸಲ್ಲಿ ಬಂದಿದ್ದೀನಿ ಶಾಪಿಂಗ್ ಮಾಡಬೇಕು ಅಂತ. ಒಂದು ಸರಿ ಬಂದರೆ ಮರ್ತೋಗ್ತಾ ಇದ್ದೆ, ಬಟ್ ಇನ್ನೊಂದು ಸರಿ ಬರೋಣ, ಇನ್ನೊಂದು ಸರಿ ಬರೋಣ ಅಂತ ಒಂದೇ ವೀಕಲ್ಲಿ ನಾನು ಮೂರು ಸರಿ ಇಲ್ಲೇ ಶಾಪಿಂಗ್ ಮಾಡಿದ್ದೀನಿ. ಆ್ಯಂಡ್ ಇದೆಲ್ಲ ಹಾಗೆ ನಮ್ಮ ಕಿಚನ್ ಏನಾದರೂ ತುಂಬ ಸುಂದರವಾಗಿ ಕಾಣಬೇಕು ಅಂತಂದರೆ ಇಲ್ಲಿಂದ ಒಂದೊಂದು ಪ್ರಾಡಕ್ಟ್ನ ಒಂದೊಂದು ಸರಿ ತೊಗೊಂಡೋಗಿ ಇಟ್ಕೋಬೋದು. ತುಂಬಾ ಚೆನ್ನಾಗಿತ್ತು. ಹಾಗೆ ಫ್ರೈ ಪ್ಯಾನ್ ನಾನು ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಫೋರ್ ಹಂಡ್ರೆಡಿಂದ ಸ್ಟಾರ್ಟಾಗಿ ಏಯ್ಟ್ ಹಂಡ್ರೆಡ್ಗೇನೋ ಲಾಸ್ಟ್ ಆಗುತ್ತೆ. ಅಂದರೆ ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಸಖತ್ ದೊಡ್ಡದಾಗಿದೆ ನೋಡ್ಬೋದು. ಇದು ಫೋರ್.